ಆ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ನೋಡಿದಾಗ ಸಿರಿ ವಿದ್ಯಾಲಯ ಶಿಕ್ಷಣ ಒಂದು ಮಾತು ಹೇಳುತ್ತೆ, ಅಥವಾ ಗ್ರೇಟ್ ಎಜುಕೇಶನಿಸ್ಟ್ ಅಥವಾ ಶಿಕ್ಷಣ ತಜ್ಞರು ಒಂದು ಮಾತು ಹೇಳ್ತಾರೆ, ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯೇ ಶಿಕ್ಷಣ ಅಂತ. ಕೇವಲ ಓದು ಬರಹ ಅಂತ ಅಲ್ಲ, ಅದು ಇನ್ಯಾವುದು ಅಂತಲ್ಲ. ನೋಡಿ, ಶೈಕ್ಷಣಿಕ ಚಟುವಟಿಕೆಗಳು, ಕ್ರೀಡಾ ಚಟುವಟಿಕೆಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ಆದ್ರೆ ವಿಶೇಷವಾಗಿರುವಂತ ಏನು ಮಗುವಿಗೆ ಆ ಶಕ್ತಿ ಇರುತ್ತೆ, ಆ ಶಕ್ತಿಯನ್ನ ಮೊದಲನೇದಾಗಿ ಪೋಷಕರು ಮತ್ತು ಹಾಗೂ ಶಿಕ್ಷಕರು ಪತ್ತೆ ಹಚ್ಚಬೇಕಂತೆ. ಗ್ರೇಟ್ ಎಜುಕೇಶನ್ ಹೇಳುವಂತ ಮಾತಿದು. ಆ ಮಗುವಿಗೆ ಏನು ವಿಶೇಷ ಶಕ್ತಿ ಇರುತ್ತೆ, ಆ ಶಕ್ತಿಯನ್ನ ಪತ್ತೆ ಹಚ್ಚಿ ಆ ವಿಶೇಷ, ಅಂದ್ರೆ ನಾನು ಹೇಳ್ತಾ ಇರೋದು, ಕೆಲವರಿಗೆ ಸಂಗೀತದಲ್ಲಿ ಆಸಕ್ತಿ ಇರುತ್ತೆ, ಕೆಲವರಿಗೆ ಮ್ಯಾಥಮೆಟಿಕ್ಸ್ ಅಲ್ಲಿ ಇರುತ್ತೆ, ಕೆಲವರಿಗೆ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಇರುತ್ತೆ, ಕೆಲವರು ವೈದ್ಯಕೀಯ ಕ್ಷೇತ್ರದಲ್ಲಿ ಇರುತ್ತೆ, ಕೆಲವರು ಚಿತ್ರಕಲೆ ಇರುತ್ತೆ. ಆ ಶಕ್ತಿಯನ್ನ ನಾವು ಶಿಕ್ಷಕರು ಮತ್ತು ಪೋಷಕರು ಬೆಳೆಸುವಂತ ಕೆಲಸ ಮಾಡಬೇಕಾಗತ್ತೆ. ಅವಾಗ ಮಾತ್ರ ಆ ಮಗು ಆ ಆಸಕ್ತಿ ಇರುವಂತ ಕ್ಷೇತ್ರದಲ್ಲಿ ತುಂಬಾ ಹೆಮ್ಮರವಾಗಿ ಬೆಳೆಯುತ್ತೆ. ಕಾರಣ ಅದಕ್ಕೆ ನಾನು ಒಂದು ಉದಾಹರಣೆ, ನನಗೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿತ್ತು, ನನಗೆ ಆಸಕ್ತಿ ಇರಲಿಲ್ಲ, ನಾನು ಆಯ್ಕೆ ಮಾಡ್ಕೊಂಡಿದ್ದು ಚಿತ್ರಕಲೆ. ನಾನು ನಂತರದಲ್ಲಿ ನಮ್ಮ ಊರಿನವರೆಲ್ಲ ಬೈತಾ ಇದ್ರು, ಯಾಕ್ರಿ ನೀವು ಅಕ್ಕಿ ಟಿಪ್ಪು ಹೋಗ್ತಿದ್ರಿ ಅಂತ. ನನಗೆ ಗೊತ್ತಿತ್ತು ನಾನೇನೋ ಒಂದು ಆಗ್ತೀನಿ ಅಂತ. ಬಹುಶಃ ನಾನೇನಾಗಿದ್ದೀನಿ ಅಂತ ಹೇಳ್ಬಿಟ್ಟು ಗಣ್ಯರು ಹೇಳಿದ್ದಾರೆ. ಅಷ್ಟಕ್ಕೆ ಸಾಕು ಸಾಕು ಮಾಡ್ತೀನಿ ನಾನು. ಹಾಗಾಗಿ ಮಕ್ಕಳಿಗೆ ಅಂತಹ ವಿಶೇಷ ಶಕ್ತಿಯನ್ನ ಪತ್ತೆ ಹಚ್ಚುವಂತಹ ಕೆಲಸ ಸಿರಿ ವಿದ್ಯಾಲಯ ಮಾಡ್ತಾ ಇದೆ. ನೀವು ಒಂದು ಒಳ್ಳೆಯ ಸಂಸ್ಥೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ ಪೋಷಕರು. ಹಾಗಾಗಿ ಆ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಈ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯನ್ನ ಮಾಡಿ ಉತ್ತಮವಾಗಿರುವಂತಹ ಶಿಕ್ಷಣವನ್ನ ಪಡ್ಕೊಂಡು ಈ ದೇಶಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಈ ದೇಶಕ್ಕೆ ಕೊಡುಗೆ ಕೊಡುವಂತ ನಿಟ್ಟಿನಲ್ಲಿ ಮಕ್ಕಳು ಬೆಳೀಲಿ, ಈ ಸಂಸ್ಥೆ ಕೂಡ ಅಂತ ಒಂದು ಮಹತ್ ಕಾರ್ಯವನ್ನು ಮಾಡಲಿ ಅಂತ ನಾನಾದ್ರೂ ಆಶಯ ವ್ಯಕ್ತಪಡಿಸ್ತೇನೆ. ಆ ನಿಟ್ಟಿನಲ್ಲಿ ಸಂಸ್ಥೆ ಕೆಲಸ ಮಾಡ್ತಿದೆ ಅಂತ ನನಗೆ ತುಂಬಾ ಸಂಪೂರ್ಣವಾಗಿರುವಂತ ಭರವಸೆ ಇದೆ. ಜೊತೆಗೆ ಈ ಶಿಕ್ಷಣದ ಇದ್ರ ಜೊತೆಗೆ ಸರ್ ಹೇಳಿದ ಹಾಗೆ ದೂರ ಶಿಕ್ಷಣದ ಅನೇಕ ಶಿಕ್ಷಣ ಕೊಡುವಂತ ಒಂದು ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಆ ಒಂದು ಬ್ಯಾನರ್ ಅನ್ನು ನನ್ನ ಕೈಯಿಂದಲೇ ಉದ್ಘಾಟನೆ ಮಾಡಿಸಿದ್ರು ಮಾನ್ಯ ಸಿರಿಬಾಲು ಸರ್ ಅವರು ಮತ್ತು ಶೋಭಾ ಸಿರಿಬಾಲು ಸರ್ ಅವರು ಮತ್ತು ಹಾಗೆ ಸಿನಿಮಾ ಮೇಡಮ್ ಅವರು. ಹಾಗೆ ಈ ಭಾಗದಲ್ಲಿ ಬಹುಶಃ ಒಂದು ಈ ಶೈಕ್ಷಣಿಕ ಕೇಂದ್ರ, ಒಂದು ಸ್ಟಡಿ ಸೆಂಟರ್ ಮಾಡ್ಕೊಂಡಿರೋದ್ರಿಂದ ಈ ಭಾಗದ ಅನೇಕ ಎಷ್ಟೋ ಪೋಷಕರು ಕಾರಣಾಂತರಗಳಿಂದ ಉನ್ನತ ಶಿಕ್ಷಣವನ್ನು ಪಡೆಯಲಿಕ್ಕೆ ಸಾಧ್ಯ ಆಗದಂತಹ ಅನೇಕ ವಂಚಿತ ಪೋಷಕರಾಗಿರ್ಬೋದು ಅಥವಾ ವಯಸ್ಕರಾಗಿರ್ಬೋದು, ಈ ಶಿಕ್ಷಣದ ಈ ಸಂಸ್ಥೆಯ ಮುಖಾಂತರ ತಾವು ಕೂಡ ಒಂದು ಉನ್ನತ ಶಿಕ್ಷಣವನ್ನು ಪಡೆಯುವಂತಹ ನಿಟ್ಟಿನಲ್ಲಿ ಈ ಸಂಸ್ಥೆಯೊಂದಿಗೆ ತಾವು ಕೈ ಜೋಡಿಸಬಹುದು ಅಂತ ಒಂದು ಸುವರ್ಣಾವಕಾಶ ಈ ಸಂದರ್ಭದಲ್ಲಿ, ಈ ಜಾಗದಲ್ಲಿ, ಈ ವಲಯದಲ್ಲಿ ಇದೆ ಅನ್ನುವಂಥದ್ದನ್ನು ನಾನು ಬಹಳ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೆ. ಹಾಗಾಗಿ ಬಹುಶಃ ಈ ಸಂಸ್ಥೆ ಉತ್ತಮವಾಗಿರುವ ಕೆಲಸ.